ಹಲೋ ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾವು ಹಾಕೋ ಪ್ರತಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತದೆ.
ನಾನು Darshan ಅವರ ಅಪ್ಪಟ ಅಭಿಮಾನಿ. ಎಚ್ ಡಿ ಕೋಟೆ ತಾಲೂಕಿನ ಕ್ಯಾತ್ನಳ್ಳಿ ಗ್ರಾಮದಿಂದ ಬಂದಿದ್ದೀನಿ. ಅವ್ರಿಗೋಸ್ಕರ ನಾನೇ ಸ್ವತಃ ಒಂದು ಕವನ ಬರ್ದಿದ್ದೀನಿ. ದಯವಿಟ್ಟು ಅಭಿಮಾನಿಗಳಿಗೆಲ್ಲ ಕೇಳಬೇಕಂತ ಕೇಳ್ಕೊತಾ ಇದ್ದೀನಿ. ಮೆಜೆಸ್ಟಿಕ್ ನಿಂದ ಬಂದು ಮಂಡ್ಯದಲ್ಲಿ ನೆಲೆಸಿ ನಮ್ಮೆಲ್ಲರ ಪ್ರೀತಿಯ ದಾಸನಾಗಿ ಯೋಧನಂತೆ ಧರ್ಮವನ್ನು ಎತ್ತಿಡಿದು ಕರ್ನಾಟಕದ ಐರಾವತಕ್ಕೆ ಅರ್ಜುನಂತ ಸಾರಥಿಯಾಗಿ ಶೌರ್ಯದಿಂದ ಹೋರಾಡಿ ಸಂಗೊಳ್ಳಿ ರಾಯಣ್ಣದ Darshan ತನ್ನ ತಂದೆಯನ್ನು ಕಳೆದುಕೊಂಡು ಅನಾಥರಾಗಿ ಅಂಬರೀಷನ ಮಡಿಲಲ್ಲಿ ಲಾಲೆಯಾಡನ್ನು ಕೇಳ್ತಾ ಬೆಳೆದು ಸಾವಿಲ್ಲದ ಚಿಂಗಾರಿ ರೀತಿ ಜಗತ್ತಿಗೆ ಸ್ನೇಹನ ಪ್ರೀತಿಯಿಂದ ಸವಾಲಾಕಿ ತನ್ನದೇ ಆದ ಲಂಕೇಶ್ ಪತ್ರಿಕೆಯಲ್ಲಿ ಬುಲ್ಬುಲ್ ಮಾತಾಡಿಕೆ ಎಂಬ ನುಡಿಯನ್ನು ಹೊರಡಿಸಿ ತನ್ನ ತಂಗಿಗಾಗಿ ಕಲಸಿ ಪಾಳ್ಯದಲ್ಲಿ ಸುಂಟರಗಾಳಿ ನೆಬ್ಬಿಸಿ ಸ್ವಾಮಿಯ ಸನ್ನಿಧಿಯಲ್ಲಿ ಕೈ ಮುಗಿದು ನವಗ್ರಹಗಳಿಗೂ ಬಾಸಾಗಿ ಸಾವಿಲ್ಲದ ಚಿಂಗಾರಿಯ ರೀತಿ ಕರುನಾಡ ಕಲಾ ಕೇಸರಿಯಾಗಿ ಸಿನಿಮಾ ರಂಗದಲ್ಲಿ ಗಜದಂತ ಗರ್ಜನೆ ಮಾಡುತ್ತಾ ಇಂದಿಗೂ ಸಹ ಬೃಂದಾವನಕ್ಕೆ ಭೂಪತಿಗೆ ನಟನೆಯಲ್ಲಿ ಅತ್ಯುತ್ತಮ ಸ್ಥಾನವನ್ನು ಗಳಿಸುತ್ತಿರುವ ನಮ್ಮ ಕರುನಾಡ ಕಲಾ ಕೇಸರಿ ಲಿಟಲ್ ರೆಬಲ್ ಸ್ಟಾರ್, ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತ, ಕರ್ನಾಟಕ ದಳಪತಿಯಾದ ನಮ್ಮ Challenging star darshan ಅವರ ಚಕ್ರವರ್ತಿ ಸಿನಿಮೋತ್ಸವ ಶತ ದಿನೋತ್ಸವವನ್ನು ಆಚರಿಸಲೆಂದು ಹೃತ್ಪೂರ್ವಕವಾದ ಅಭಿಮಾನಿಗಳಿಗೋಸ್ಕರ ಕೇಳಿಕೊಳ್ತಿರುವ ನಮ್ಮ ಖ್ಯಾತನಾಳ ಸ್ವಾಗತಗಳು. ನಮ್ಮ ಕನ್ನಡ ಕಲಾ ಕೇಸರಿ Challenging star darshan ಅವರಿಗೆ, ನಮ್ಮ ಜಗ್ಗು ದಾದನಿಗೆ, ಸ್ಯಾಂಡಲ್ವುಡ್ ಸುಂಟ್ರ ಗಾಳಿ Challenging star darshan ತೂಗುದೀಪ್ಗೆ.